ಟ್ರಾಫಿಕ್ ನಿಯಂತ್ರಣಕ್ಕೆ ಖಾಕಿ ಮತ್ತೊಂದು ಪ್ಲಾನ್ ಮಾಡಿದೆ. ಇನ್ಮುಂದೆ ಲಾ ಅಂಡ್ ಆರ್ಡರ್ ಪೊಲೀಸರು ಕೂಡ ಬಳಕೆಯನ್ನ ಮಾಡಬೇಕು. ಬೆಂಗಳೂರಲ್ಲಿ ಸಂಚಾರ ನಿಯಂತ್ರಣಕ್ಕೆ ಹೊಸ ಕ್ರಮವನ್ನ ಕೈಗೊಳ್ಳಲಾಗಿದೆ. ಇನ್ಮುಂದೆ ಲಾ ಮತ್ತು ಆರ್ಡರ್ ಪೊಲೀಸರಿಗೂ ಕೂಡ ಬಳಕೆ ಆಗುತ್ತೆ. ಬೆಂಗಳೂರಲ್ಲಿ ಸಂಚಾರ ನಿಯಂತ್ರಣಕ್ಕೆ ಹೊಸ ಕ್ರಮವನ್ನ ತೆಗೆದುಕೊಳ್ಳಲಾಗಿದೆ. ಕಾನೂನು ಸುವ್ಯವಸ್ಥೆ ಪೊಲೀಸರು ಇನ್ಮುಂದೆ ಸಾಥನ್ನ ಕೊಡ್ತಾರೆ. ಸಂಚಾರ ದಟ್ಟಣೆ ಹೆಚ್ಚಾಗಿರುವಂತಹ 88 ಸ್ಥಳಗಳಲ್ಲಿ ಬಳಕೆ ಮಾಡಿಕೊಳ್ಳಲಾಗುತ್ತೆ. ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಸಿಂಗ್ ಆದೇಶವನ್ನ ಹೊರಡಿಸಿದ್ದಾರೆ. ಟ್ರಾಫಿಕ್ ನಿಯಂತ್ರಣಕ್ಕೂ ಕೂಡ ಕೆಲಸ ಮಾಡಲು ಸೂಚನೆಯನ್ನ ಕೊಟ್ಟಿದ್ದಾರೆ. ಟ್ರಾಫಿಕ್ ನಿಯಂತ್ರಣಕ್ಕೂ ಕೆಲಸ ಮಾಡಬೇಕು ಅಂತ ಹೇಳಿ ಸೀಮಂತ್ ಕುಮಾರ್ ಸೂಚನೆಯನ್ನ ಕೊಟ್ಟಿದ್ದಾರೆ. Hebbal, Tin Factory, Silk Board, Kengeri, Electronic City, Peenya, Varthur, Whitefield ನಗರದ ಹಲವೆಡೆ ಪೊಲೀಸರ ನಿಯೋಜಿಸಲು ಕೂಡ ನಿರ್ಧಾರವನ್ನ ಮಾಡಲಾಗಿದೆ. ಈಗ ಇನ್ಮುಂದೆ ಲಾ ಮತ್ತು ಆರ್ಡರ್ ಪೊಲೀಸರು ಕೂಡ ಬಳಕೆ. ಬೆಂಗಳೂರಿನಲ್ಲಿ ಸಂಚಾರ ನಿಯಂತ್ರಣಕ್ಕೆ ಈಗ ಹೊಸದೊಂದು ಕ್ರಮವನ್ನ ಜಾರಿ ಮಾಡಲಾಗಿದೆ. ಟ್ರಾಫಿಕ್ ನಿಯಂತ್ರಣಕ್ಕೆ ಖಾಕಿ ಈಗ ಮತ್ತೊಂದು ಪ್ಲಾನ್ ಮಾಡಲಾಗಿದೆ. ಸಂಚಾರ ದಟ್ಟಣೆ ಹೆಚ್ಚಾಗಿರುವಂತಹ 88 ಸ್ಥಳಗಳಲ್ಲಿ ಈ ಆದೇಶವನ್ನ ಬಳಕೆ ಮಾಡಿಕೊಳ್ಳಲಾಗುತ್ತೆ. ಟ್ರಾಫಿಕ್ ನಿಯಂತ್ರಣ ಮಾಡೋದು ನಮ್ಮ ಕೆಲಸ ಅಲ್ಲ, ಲಾ ಅಂಡ್ ಆರ್ಡರ್ ಪೊಲೀಸರು ಈ ರೀತಿ ಹೇಳಂಗಿಲ್ಲ. ಹೆಬ್ಬಾಳ ಆಗಿರ್ಬೋದು, Tin Factory, Silk Board, Kengeri, Electronic City, Peenya, Varthur, Whitefield ಈ ರೀತಿಯಾಗಿ ನಗರದ ಹಲವೆಡೆ ಪೊಲೀಸರನ್ನ ನಿಯೋಜನೆ ಮಾಡಲು ಕೂಡ ಪ್ಲಾನ್ ಮಾಡ್ಕೊಳ್ಳಲಾಗ್ತಾ ಇದೆ. ಒಟ್ಟಾರೆ ಟ್ರಾಫಿಕ್ ಅನ್ನ ನಿಯಂತ್ರಣ ಮಾಡಬೇಕು.